ನಿಮ್ಮೆಲ್ಲರಿಗೂ ಒಂದು GOOD NEWS ಇದೆ. ಸೊ ಇನ್ನೊಂದು 2 ಡೇಸ್ ಅಲ್ಲಿ ಶೂಟ್ ನಡೆಯುತ್ತೆ. ಸೊ ಅದನ್ನು ಕೂಡ ವ್ಲಾಗ್ ಮಾಡ್ತೀನಿ ಅಂತ. ಅಪ್ಪ, ಆಮೇಲೆ ದಿಮ್ನ ಕಟ್ ಮಾಡ್ಬಿಟ್ಟೆ ಸೈಡ್ಗೆ ಇಕ್ಕದನ್ನ. ಎಲ್ಲ ಕರೆ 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 ಇದ್ದಾವೆ, ಸಾಕ್ಬಿಟ್ಟಿದ್ದೀನಿ. ನೀನ್ ಯಾಕೆ ಬರ್ತಾ ಇದ್ಯಾ? ನಾನು ಕರೆದ್ನಾ? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಿದ್ದೀರಾ Harshitha Beeresh Vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಹಾಗೆ ಸುಮ್ಮನೆ ಒಂದು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಬಂದು ಆಷಾಢ ಶುಕ್ರವಾರ, ಬೆಳಗ್ಗೆನೆ ಪೂಜೆ ಮಾಡಿ ಎಲ್ಲನೂ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ರೆಡಿ ಆಗಿದ್ದೀನಿ. ನಾನು ಬೀರೇಶ್ ಇಬ್ಬರು ರೆಡಿ ಆಗಿದ್ದೀವಿ. ಈಗ ಹೊರಡಬೇಕು, ಅದಕ್ಕೆ ಅದನ್ನು ತೋರಿಸೋಣ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ಇವತ್ತಿನ ಸಿಂಪಲ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ let's start the video. So ಸಿಂಪಲಾಗಿ ರೆಡಿ ಆಗಿದ್ದೀನಿ. ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡು ಐಲೈನರ್ ಎಲ್ಲ ಏನೂ ಹಾಕ್ಕೊಂಡಿಲ್ಲ ನಾನು, ಐಬ್ರೋ ಮಾತ್ರ ಮಾಡ್ಕೊಂಡಿದ್ದೀನಿ. ಮಲಗಿದ್ದೆ, ಸೊ ಎದ್ದು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ವೀಡಿಯೋನ ರೆಡಿ ಆಗಿಬಿಟ್ಟು. ಸೊ ನಾನೊಂದು ವೈಟ್ ಕುರ್ತಾ ಹಾಕ್ಕೊಂಡಿದ್ದೀನಿ, ಜೊತೆಗೆ ಜೀನ್ಸ್ ಪ್ಯಾಂಟ್ ಹಾಕಿದ್ದೀನಿ. I show you. I think ಕಾಣಿಸ್ತಾ ಇದೆ ಅನ್ಸುತ್ತೆ. ಜೀನ್ಸ್ ಹಾಕಿದ್ದೀನಿ ಆ್ಯಂಡ್ ವೈಟ್ ಕುರ್ತಾ. ಇದನ್ನು ಮೀಶೋಯಿಂದ ತೊಗೊಂಡಿದ್ದಿದ್ದು, ಯಾವುದೋ ಒಂದು ಅಲ್ಲ ರಿಪಬ್ಲಿಕ್ ಡೇ ಫಂಕ್ಷನಿಗೆ ಅಂತ ಅಂದ್ಬಿಟ್ಟು ಎಲ್ಲರೂ ಒಂದೇ ಥರ ತೊಗೊಂಡಿದ್ವಿ ಡ್ಯಾನ್ಸಿಗೆ ಅಂತ. ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಹೊರಡಬೇಕು. ಸೊ ಪೂಜೆ ಮಾಡಿ, ಅಂದರೆ ದೀಪ ಹಚ್ಚಿ ಕಡ್ಡಿ ಹಚ್ಚಿ ನಾನು ಹೊರಡ್ತೀನಿ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಇವತ್ತಿನ ವ್ಲಾಗ್ ಅಂತ ಅಂದ್ಬಿಟ್ಟು.
ಸೊ ಬೆಳಗ್ಗೆನೇ ಹೂವು ಎಲ್ಲ ಹಾಕಿ ಪೂಜೆ ಮಾಡಿದ್ದೆ ನಾನು. ಪೂಜೆ ಮಾಡಿದ್ರಿಂದ ಜಸ್ಟ್ ದೀಪ ಹಚ್ಚಿ, ದೀಪನೂ ಹಚ್ಚಿತ್ತು, ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಕಡ್ಡಿ ಹಚ್ಚಿ ಮತ್ತು ಸಾಂಬ್ರಾಣಿ ಇರುತ್ತಲ್ಲ ಅದನ್ನು ಕೂಡ ಹಚ್ಚಿದ್ದೆ. ಸೊ ಒಂಥರ ಪೂಜೆ ಮಾಡಿದಾಗ ಡಿವೈನ್ ಡಿವೈನ್ ಫೀಲ್ ಆಗ್ತಿರುತ್ತೆ, ಒಂಥರ ಪಾಸಿಟಿವ್ ಫೀಲ್ ಆಗ್ತಾಯಿರುತ್ತೆ. ಅದರಲ್ಲೂ ದೇವಸ್ಥಾನಕ್ಕೆ ಹೋಗಿ ಬಂದ್ರಂತೂ ಇನ್ನೂ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೆ ಬೀರೇಶ್ ಅಂತೂ ಹೇಳ್ತಾನೆ ಇದ್ರು ತುಂಬ ದಿನದಿಂದ ಹೋಗೋಣ ಹೋಗೋಣ ಅಂತ, ಬಟ್ ಹೋಗೋಕ್ಕಾಗಿರಲಿಲ್ಲ. ಸೊ ಇವತ್ತು ಹೆಂಗೂ ಆಷಾಢ ಶುಕ್ರವಾರ ಅಲ್ವಾ, ಸೊ ಹೋಗ್ಬಿಟ್ಟು ಬರೋಣ, ಒಳ್ಳೆ ದಿನ ಅಂತ ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಮತ್ತು ಬೀರೇಶು ಇಬ್ಬರು ಹೋಗಿದ್ವಿ. I think evening ಒಂದು 5-5:30 ಆಗಿತ್ತು ನಾವು ಹೊರಟಾಗ. ಮಳೆ ಬರೋ ಥರನೇ ಇತ್ತು, ಬರ್ತಾ ಬಂತು, ಬಟ್ ಹೋಗ್ತಾ ಏನಿಲ್ಲ, ಆರಾಮಾಗಿ ಹೋದ್ವಿ ನಾವು. ಸೊ ಏನಪ್ಪ ಅಂತಂದರೆ, ನಾನು ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡ್ತಾ ಇದ್ದೀನಿ, ಬೀರೇಶು ವಿಚಿತ್ರವಾಗೆಲ್ಲ ಆಡಿದ್ದಾರೆ. ನನಗೆ ಗೊತ್ತೇ ಇಲ್ಲ ಈ ಥರ ಎಲ್ಲ ಆಡಿದ್ದಾರೆ ಅಂತ. ಅವ್ರು ಹೇಳ್ತಾನೆ ಇದ್ರು, ಏನದು ವೀಡಿಯೋ ಎಡಿಟ್ ಮಾಡ್ದ ಎಡಿಟ್ ಮಾಡ್ದ ಅಂತ ಅಂದ್ಬಿಟ್ಟು. ನಾನು ಇನ್ನೂ ಇಲ್ಲ, ಏನಕ್ಕೆ ಹಿಂಗೆ ಕೇಳ್ತಾ ಇದ್ದಾರೆ ಇಷ್ಟು ಸತಿ ಅಂತ ಅಂದ್ಬಿಟ್ಟು ಅಂತ ಅನ್ಕೊತ ಇದ್ದೆ. ಆಮೇಲೆ ಇವಾಗ ಎಡಿಟ್ ಮಾಡಬೇಕಾದ್ರೆ ನೋಡ್ತಾ ಇದ್ದೀನಿ ಎಷ್ಟು ವಿಚಿತ್ರವಾಗಿ ಆಡಿದ್ದಾರೆ ಅಂತಂದರೆ ನೋಡಿ, ಬಂದು ಬಂದು ಹಂಗೆ ಲುಕ್ ಕೊಡೋದು ಎಲ್ಲ ಮಾಡಿದ್ದಾರೆ. ನನಗೆ ನಗು ಬರ್ತಾಯಿತ್ತು. ನಾನು ಆಮೇಲೆ ಕೇಳಿದೆ ಏನು ಹಿಂಗೆ ಮಾಡಿದ್ದೀರಾ ಅಂತ, ಸುಮ್ಮನೆ ಮಾಡಿದೆ ಅಂತ ಹೇಳ್ತಾಯಿದ್ರು. ಸೊ ಏನೋ ಒಂದು ಮಾಡಿದಾರಲ್ಲ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಟ್ಟೆ. ಅಟ್ಲೀಸ್ಟ್ ಅದಾದರೂ ಮಾಡ್ತಿದ್ದಾರಲ್ಲ ಇವಾಗ ಇವಾಗ ಅಂತ ಅಂದ್ಬಿಟ್ಟು ಈ ಥರ ಆಯಿತು.
ಸೊ ಪೂಜೆ ಎಲ್ಲ ಆಯಿತು, ಇವಾಗ ಹೊರಟಿದ್ದೀವಿ. ಆ್ಯಂಡ್ ಬೀರೇಶ್ ಗಾಡಿ ತೆಗಿತಾ ಇದ್ದಾರೆ. ಯಾವ ದೇವಸ್ಥಾನಕ್ಕೆ ಹೋಗೋದು, ಯಾವ ದೇವಸ್ಥಾನಕ್ಕೆ ಹೋಗೋದು ಅಂತ ನಾನು ಹೇಳಿದೆ ಬೀರೇಶ್ಗೆ ಯಾವುದಾದ್ರೂ ಹೆಣ್ದೇವ್ರಿಗೆ ಹೋಗೋಣ ಅಂತ. ಬಟ್ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಇವತ್ತು, ಅದು ಆಷಾಢ ಶುಕ್ರವಾರ ಬೇರೆ. ಆ್ಯಂಡ್ ನಾನು ಬೀರೇಶ್ಗೆ ಶಿವನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇಷ್ಟ. ಅದೇ ಓಂಕಾರ ಹಿಲ್ಸ್ ಇದೆ ಅಲ್ವಾ ಅಲ್ಲಿ. ಸೊ ನಾನು ನೋಡೋಣ ಎಲ್ಲಿ ಹೋಗ್ತೀವಿ ಅಂತ ಅಂದ್ಬಿಟ್ಟು. ನಾನು ಅಂದ್ಕೊಂಡೆ ಎರಡು ದೇವಸ್ಥಾನಕ್ಕೆ ಹೋಗೋಣ ಅಂತ, ಬಟ್ ಲೇಟ್ ಬೇರೆ ಆಯಿತು, 5:30 ಆಗೋಗ್ಬಿಟ್ಟಿದೆ ಈಗಲೇ. ಆ್ಯಂಡ್ ಎರಡೆರಡು ದೇವಸ್ಥಾನಕ್ಕೆ ಹೋಗೋದು ಸ್ವಲ್ಪ ಕಷ್ಟನೇ ಇವತ್ತು ರಶಲ್ಲಿ. ಸೊ ನೋಡೋಣ, ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಇವಾಗ. ಸೊ ನೋಡಿ ಬೀರೇಶ್. ಸೊ ರೀಚ್ ಆಗಿದ್ದೀವಿ. ನೀನು ಯಾಕೆ ಬರ್ತಾ ಇದ್ದೀಯಾ? ನಾನು ಕರೆದ್ನಾ ಬಾ ಅಂತ. ಈಗ ಏನದು 1000 ಸಬ್ಸ್ಕ್ರೈಬರ್ಸ್ ಬೇರೆ ಆಗ್ಬಿಟ್ಟಿದಾರಲ್ಲ, ಅದಕ್ಕೆ ಕರಿದೇನೆ ಬರ್ತಾ ಇರೋದು ವಿಡಿಯೋಗೆ.
ಹಂಗೇನಿಲ್ಲಪ್ಪ. ಓಹೋ ಹೋ ಹೋ. ಏನ್ ಜನ ಗುರು, ಇಲ್ಲೂ ಚಪ್ಪಲಿ ಬಿಟ್ಟ.
ಹ್ಞೂ ಅಲ್ಲ, ಅದು ಎಷ್ಟು ಪೀಸ್ಫುಲ್ ಆಗಿದೆ ಅಲ್ವಾ ಡೂಡ್?
ಹೌದು. ಓ, ಇದೊಂದು ಗೇಟ್ ಐತೆ. ಇಷ್ಟು ಜನ ನೋಡಿದ್ರೆ.
ಇದಾ? ಹ್ಞೂ ಅಲ್ಲ.
ಇಸ್ಕೊಳ್ಳಿ. ಅಲ್ಲಿ ನಮ್ಮದು ಇಸ್ಕೊ ಬನ್ನಿ ಮೇಡಮ್ ಹಂಗೆ.
ಇರೋ ನಿಮಿಷ, ಅವ್ರೇನೋ ಮಾಡ್ತಾ ಇದ್ದಾರೆ.
ಓಕೆ ಮೇಡಮ್, ಆಯಿತು.
ಈ ನಾಯಿಗಳೆಲ್ಲ ಯಾಕೆ ಹಿಂಗ್ ಆಡ್ತಿದಾವೆ ಅಂತ ಅಂತ ಇದ್ದೀರಾ?
ಆಯ್ತು ಆಯ್ತು, ಸುಮ್ಮನೆ ಇರು.
ಅಲ್ಲಿ ಬೀರೇಶ್ ಬಿಸ್ಕೆಟ್ ಹಾಕ್ಲಿ ಅಂತ.
ಹಾಕೋ ಗಂಟೆ ಸುಮ್ಮನೆ ಹಾಕೋಲ್ಲ ಹಂಗೆ.
ಎಲ್ಲ ಕರಿ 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 ಇದ್ದಾವೆ, ಸಾಕ್ಬಿಟ್ಟಿದೆ. ಇಲ್ಲೊಂದು ಬಂತು ನೋಡು, ಅಲ್ಲಿ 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 ಅಲ್ಲಿ.
ಓ, ಇವತ್ತು ತಿನ್ನಕ್ ಸ್ಟಾರ್ಟ್ ಮಾಡ್ಬಿಟ್ಟದೆ. ಒಂದು ವಾರದಿಂದ, 2 ವಾರದಿಂದ ತಿಂದಿರೋದಿಲ್ಲ. ಸಮಾಧಾನ ಆಯ್ಕೆ ಶಿಷ್ಯ, ಸಮಾಧಾನ. ತಿನ್ನಿ. ಅಯ್ಯೋ, ತಿನ್ನಗೆ.
ಸೊ ಗೈಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ 6, 6:15, 6:30 ಆಗಿತ್ತು. ನನಗೆ ಒಂದು ಮೇಕಪ್ ಇತ್ತು, ಅದಕ್ಕೆ ಹೊರಟಿದ್ದೆ. ಆ್ಯಂಡ್ ಬೆಳಗ್ಗೆನೆ ಸ್ವಲ್ಪ ಮೂಡ್ ಆಫಲ್ಲಿದ್ದೆ, ತುಂಬಾ ಬೇಜಾರಾಗಿತ್ತು. ಅದು ಯಾಕೆ ಅಂತ ಮುಂದೆ ಬರೋ ವ್ಲಾಗ್ಸಲ್ಲಿ ಹೇಳ್ತೀನಿ. ಆ್ಯಂಡ್ ಇದು ಅಲ್ಲಿ ರೀಚ್ ಆದಮೇಲೆ ತೊಗೊಂಡಿದ್ದಂಥ ವೀಡಿಯೋ. ಸೊ ಮೇಕಪ್ ಎಲ್ಲ ಆಗೋಗಿತ್ತು, ಅದಾದಮೇಲೆ ನಾನು ತೊಗೊಂಡಿದ್ದು. ಸೊ ಈ ಥರ ಬಂದಿತ್ತು ಅವರ ಲುಕ್ಕು. ಇದು ಸೀಮಂತಮ್ ಲುಕ್ ಇದ್ದಿದ್ದವ್ರದ್ದು. ಸೊ ಅವ್ರಿಗೆ ತುಂಬಾ ಇಷ್ಟ ಆಯಿತು. ಅವ್ರು ಕೇಳ್ದಂಗೆ ಯಾವ ಥರ ಮಿನಿಮಲ್ ಆಗಬೇಕಿತ್ತು ಅದೇ ಥರನೇ ಮಾಡಿದ್ದೆ. ಸೊ ಅವ್ರಿಗೂ ಕೂಡ ಇಷ್ಟ ಆಯಿತು, ನನಗೂ ಕೂಡ ಇಷ್ಟ ಆಯಿತು. ಸೊ ಅದೆಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಮನೆಗೆ ವಾಪಸ್ ಬರ್ತಿದ್ದೆ. ಆ್ಯಂಡ್ ಕೆಳಗಡೆ ಬಂದೆ, ಈ ಥರ ಎಲ್ಲ ಡೆಕೋರೇಟ್ ಮಾಡಿದರು. ಆ್ಯಂಡ್ ಈಚೆ ಕಡೆ ರಂಗೋಲಿ ಕೂಡ ಹಾಕಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಆ ಪ್ಲೇಸ್ ಏನಿದೆಲ್ಲ ವಿಲ್ಲಾ ಥರ ಏನೋ, ವಿಲ್ಲಾ ಅದು ಕೋರ್ಟ್ಯಾರ್ಡ್ ಥರ ಏನೋ ಇತ್ತು. ಸೊ ಅಲ್ಲಿ ಮನೆಗಳು ಸಖತ್ತಾಗಿ ಕಟ್ಟಿದ್ದಾರೆ, ನನಗಂತೂ ತುಂಬಾ ಇಷ್ಟ ಆಯಿತು.
Okay, let's go. ಎತ್ತುಡೋದು
ಇರು ಒಂದು ನಿಮಿಷ, ನಾನು ಇನ್ನೂ ಲೇಟ್ ಆಗುತ್ತೆ.
ಮಮ್ಮಿ.
ಇರು ಇರು, ಸಾಕು.
ಇಲ್ಲ, ಇವತ್ತು ಬೇಗ ಆಯಿತು ಹೇಳ್ಬೇಕಂದ್ರೆ.
ಅಲ್ಲ.
ಇದು ಯಾವುದೋ ಮನೆ ಚೆನ್ನಾಗಿದೆ ನೋಡು. ಎಷ್ಟು ಚಿಕ್ಕದಾಗಿ ಎಷ್ಟು ಚೆನ್ನಾಗಿ ಕಟ್ಕೊಂಡಿದಾರಲ್ಲ. ಇದು ಎಷ್ಟು ಕ್ಯೂಟಾಗಿದೆ ಅಲ್ಲ, ಕಲರು ಮತ್ತು ಡಿಸೈನು ಸಖತ್ತಾಗಿದೆ.
ಸೊ ಮೇಕಪ್ ಎಲ್ಲ ಮಾಡೋಷ್ಟೊತ್ತಿಗೆ 8:30 ಆಗಿತ್ತು. ನಾವು ಹೋಗಿದ್ದು ಬನ್ನೇರುಘಟ್ಟ ರೋಡು. ಅಲ್ಲಿ ಯಾವುದೋ ಹೋಟೆಲ್ಸ್ ಇರಲಿಲ್ಲ. ಬೆಳಗ್ಗೆ ಟಿಫನ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಯಾವುದೋ ಹೋಟೆಲ್ ಇರಲಿಲ್ಲ ಅಂದ್ಬಿಟ್ಟು ಇಲ್ಲಿ ಕನಕಪುರ ರೋಡ್ ಹತ್ರ ಇರೋ ಉಡುಪಿ ಗಾರ್ಡನ್ಗೆ ಬಂದ್ವಿ.
ಏನ್ ಇಷ್ಟು ಜನ ಅವ್ರೆ?
ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಹೇಳ್ಬೇಕಂತಂದರೆ. ಫುಡ್ ಆಗಿರ್ಬೋದು ಮತ್ತು ಬ್ರೇಕ್ಫಾಸ್ಟು ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆನೇ ಇಷ್ಟ ಇಲ್ಲಿ. ಸೊ ನಾವು ಹೋಗಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಇಬ್ಬರೂ ಮಸಾಲೆ ದೋಸೆನೇ ತೊಗೊಂಡಿದ್ವಿ. I don't know, Beeresh ಇದೇ ಫಸ್ಟ್ ಟೈಮ್ ಮಸಾಲೆ ದೋಸೆ ತೊಗೊಂಡಿರೋದು. ಅವ್ರು ಯಾವಾಗಲೂ ಇಡ್ಲಿನೇ ತೊಗೊಳ್ತಿದ್ದಿದ್ದು. ಸೊ ಮಸಾಲೆ ದೋಸೆ ಅಂತೂ ಅಲ್ಟಿಮೇಟ್ ಆಗಿತ್ತು. ನಿಜವಾಗ್ಲೂ ಎಷ್ಟು ಸಕ್ಕತ್ತಾಗಿತ್ತು ಅಂದರೆ ಸಾಲೇ ಇಲ್ಲ ನಮ್ಗೆ ಹೇಳ್ಬೇಕಂದ್ರೆ. ಸ್ವಲ್ಪ ಚಿಕ್ಕದಿತ್ತು ಕ್ವಾಂಟಿಟಿ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಇನ್ನೂ ಒಂದು ತಿನ್ಬೋದಿತ್ತು, ಆ ಥರ ಇತ್ತು. ಬಟ್ ಇನ್ನೂ ಒಂದು ತೊಗೊಂಡು ತಿನ್ಬಿಟ್ರೆ ಜಾಸ್ತಿ ಆಗಿಬಿಡುತ್ತೆ, ಬೇಡ ಅಂತ ಅಂದ್ಬಿಟ್ಟು ನಾವು ಇನ್ನೊಂದೇನು ತೊಗೊಂಡ್ಲಿಲ್ಲ. ಆ್ಯಂಡ್ ಸಿಕ್ಕಾಪಟ್ಟೆ ರಶ್ ಇತ್ತು. ಬೆಳಗ್ಗೆ 9 ಗಂಟೆಗೆ ಸಿಕ್ಕಾಪಟ್ಟೆ ಜನ ಇದ್ದರು. ಅದಾದಮೇಲೆ ಒಂದೊಂದು ವಡ ಡಿಪ್ ತೊಗೊಂಡಿದ್ವಿ, ಅದನ್ನು ಕೂಡ ತಿನ್ಕೊಂಡು ಮತ್ತೆ ನಾವು ವಾಪಸ್ಸು ಮನೆಗೆ ಹೋದ್ವಿ.
ಸ್ಪೂನೇ ತಂದಿಲ್ಲ.
ಬೆಳಗ್ಗೆ ಬೇಗ ಎದ್ದಿದ್ದರಿಂದ ನಾನು ಮಲ್ಕೊಂಡ್ಬಿಟ್ಟಿದ್ದೆ. ಜೊತೆಗೆ ಸ್ವಲ್ಪ ಹೊಟ್ಟೆ ಬೇರೆ ನೋವ್ತಾ ಇತ್ತು, ಅದಕ್ಕೆ ಮಲ್ಕೊಂಡ್ಬಿಟ್ಟಿದ್ದೆ. ಮತ್ತು ಮಧ್ಯಾಹ್ನ ಎದ್ದು ಊಟ ಎಲ್ಲ ಮಾಡಿ ಕುತ್ಕೊಂಡಿದ್ದೆ. ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಮಳೆ ಎಲ್ಲ ಬಂತು. ಬೀರೇಶ್ ಕೂಡ ಚಿಕನ್ ತಂದಿದ್ರು.
ಹೆಂಗಿದೆ?
ಸೊ ಚಿಕನ್ ಸಾರು ಮುದ್ದೆ ಎಲ್ಲ ಮಾಡಿದ್ದೆ ಮಧ್ಯಾಹ್ನನೇ. ಆ್ಯಂಡ್ ಸಾಯಂಕಾಲ ಒಂದು 4:30 5 o'clock ಹಂಗೆಲ್ಲ ನಮ್ಮ ಡಿನ್ನರ್ ಮುಗಿಸ್ಕೊಂಡ್ಬಿಟ್ವಿ ನಾವಂತೂ, ನಾನು ಬೀರೇಶ್ ಇಬ್ರು.
ಏನು ಕಟ್ಟಾಯಿತು?
ಬಾ, ಬಂತು ಬಂತು.
ಹ್ಞೂ, ಹೇಳಿಲ್ವಾ? ಅದು ಗೊತ್ತಿಲ್ಲ ನಿನಗೆ. ಏರೋಟ್ ಮಾಡಾಕಿರ್ತಾರೆ ಅಂತ. ಅಪ್ಪ, ಆಮೇಲೆ ದಿಮ್ನ ಕಟ್ ಮಾಡ್ಬಿಟ್ಟೆ, ಸೈಡ್ಗೆ ಇಕ್ಕದನ್ನ. ಅದು ಕವರ್ ತೋರಿಸು ಹೆಂಗೈತೆ ಅಂತ.
ಇದಾ?
ಹ್ಞೂ, ಹೆಂಗಿದ್ದಿದ್ದು ಹೆಂಗಾಯ್ತು ಅಂತ. ಎರಡು. ಹ್ಞೂ, ಹೆಂಗಿದ್ದಿದ್ದು
ಹಿಂಗಿತ್ತು, ಹಿಂಗಾಯ್ತು.
ಅದೇ ಏರೌಟ್ ಮಾಡಿ ಹಾಕಿರ್ತಾರೆ, ಅಷ್ಟು ತಪ್ಪದ ಕಳ್ಸೋಕ್ಕಾಗಲ್ಲ ಅಂತ.
ಹಾಂ,
ಓಹೋ ಓಹೋ ಹೋ ಹೋ ಹೋ.
ಡಾಮಿನೇಟ್ ಮಾಡ್ತಿದ್ರು ನನ್ನ ಹೆಂಡತಿ ಇಷ್ಟು ದಿನ, ನನಗೂ ಸೇರ್ಸಾಕೊಂಡು.
ಏನಂತ? ಆಯ್ತು, ಅದನ್ನು ತೆಗಿ.
ಇದು ನಂದೇ.
ಹ್ಞೂ
ಆರಾಮಾಗಿ ಪೀಸ್ಫುಲ್ ಮಲ್ಕೋಬೋದು.
ಆಯ್ತು, ನೋಡೋಣ. ಸೊ ಹೇ ಗೈಸ್, ಮತ್ತೆ ವಾಪಸ್ ಬಂದಿದ್ದೀನಿ. I think ಈ ವ್ಲಾಗು ಸ್ವಲ್ಪ ಬಿಟ್ ಬೈ ಬಿಟ್ ಬರ್ತಾ ಇದೆ ಅಂತ ಅನಿಸ್ತಾ ಇದೆ ನನಗೆ. ಒಂದು 2-3 ಡೇಸ್ದು ವ್ಲಾಗ್ಸ್ ಹಾಕಿದ್ದೀನಿ ಇದ್ರೊಳಗೆ. ಸೊ ಏನಪ್ಪ ಅಂತಂದರೆ, ಒಂದು ನಿಮ್ಮೆಲ್ಲರಿಗೂ ಒಂದು GOOD NEWS ಇದೆ. ಏನದು ಅಂತಂದರೆ, I think ನೀವೆಲ್ಲರೂ ನೋಡಿದರೆ ಸುವರ್ಣನಲ್ಲಿ ಗೃಹಮಂತ್ರಿ ಅಂತ ಒಂದು ಶೋ ಬರ್ತಾ ಇದೆ. ಸೊ ಆ ಶೋಗೆ ನಾನು ಸೆಲೆಕ್ಟ್ ಆಗಿದ್ದೀನಿ. ಆ್ಯಂಡ್ ಅದರದ್ದು ಶೂಟಿಂಗ್ ಕೂಡ ನಡೆಯುತ್ತೆ ಇನ್ನೊಂದು 2 ಡೇಸಲ್ಲಿ. ಅದ್ರ ಬಗ್ಗೆನೂ ಕೂಡ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇದನ್ನು ನಾನು ಅಪ್ಲೈ ಮಾಡಿದ್ದೆ ಫಸ್ಟೇ. ಸೊ ಅವರು ಸೆಲೆಕ್ಟ್ ಆಗಿದ್ದೀರಾ ಅಂತ ಕಾಲ್ ಮಾಡಿ ಎಲ್ಲ ಹೇಳಿ ಒನ್ಸ್ ಮನೆಗೆ ಬಂದು ಎಲ್ಲ ನೋಡಿಕೊಂಡು ಹೋದರು, ಯಾವ ಥರ ಇದೆ ಮನೆ ಮತ್ತು ಅಲ್ಲಿ ಶೂಟಿಂಗ್ ಮಾಡ್ಬೋದಾ ಅಂತೆಲ್ಲ ನೋಡ್ಕೊಂಡು ಹೋದರು. ಸೊ ಇನ್ನೊಂದು 2 ಡೇಸಲ್ಲಿ ಶೂಟ್ ನಡೆಯುತ್ತೆ. ಸೊ ಅದನ್ನು ಕೂಡ ವ್ಲಾಗ್ ಮಾಡ್ತೀನಿ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ, because ಟಿವಿಲಿ ಬರೋದಂದ್ರೆ ಎಲ್ಲರಿಗೂ ಖುಷಿನೇ ಅಲ್ವಾ. ಸುವರ್ಣ ಸೂಪರ್ ಸ್ಟಾರ್ ಆದಮೇಲೆ ಇದೇ ನಾನು ಮಾಡ್ತಿರೋದು, ಅಂದರೆ ಪಾರ್ಟಿಸಿಪೇಟ್ ಮಾಡ್ತಿರೋದು. ಸೊ ನನಗಂತೂ ತುಂಬಾ ಖುಷಿ ಇದೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಬೇಕು ಅಂತಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲ್ಸ್ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಬರೋ ವಿಡಿಯೋಸಲ್ಲಿ ನಾನು ಯಾವ ಥರ ಪ್ರಿಪೇರ್ ಆದೆ, ಅದಕ್ಕೆ ಏನೇನೆಲ್ಲ ಪ್ರಿಪ್ರೇಷನ್ಸ್ ಮಾಡಿಕೊಂಡೆ, ಯಾವ ಥರ ರೆಡಿ ಆಗಿದ್ದೆ, ಯಾವ ಥರ ಎಲ್ಲ ಔಟ್ಕಮ್ ಬಂತು ಅಂತ ಅಂದ್ಬಿಟ್ಟೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಯಾರ್ಯಾರು ಬಂದಿದ್ರು ಆ ಶೋಗೆ ಅಂತ ಅಂದ್ಬಿಟ್ಟು ಕೂಡ ನಾನು ನಿಮ್ಗಳ ಜೊತೆ ಎಲ್ಲ ಶೇರ್ ಮಾಡ್ಕೊತೀನಿ. ಈಗ ಸದ್ಯಕ್ಕೆ ಇದಿಷ್ಟು ಮಾತ್ರ ಹೇಳ್ಬೋದು, because as per the rules ಮುಂಚೆನೇ ಹಾಕೋ ಹಾಗಿಲ್ಲ. ಅಂದರೆ ಫಸ್ಟು ಏನದು ಟಿವಿನಲ್ಲಿ ಟೆಲಿಕಾಸ್ಟ್ ಆಗಬೇಕು, ಅದಾದಮೇಲೆ ಏನೇ ಒಂದು ಡೀಟೇಲ್ಸ್ ಇದ್ರೂ ಅದ್ರ ಬಗ್ಗೆ ಅದಾದಮೇಲೆ ಹಾಕಬೇಕು.
ಸೊ ನಾನು ಪರ್ಪಸ್ಫುಲಿ ಕೇಳಿದೆ ಅವ್ರನ್ನ, ಹಿಂಗೆ ಯೂಟ್ಯೂಬ್ ಮಾಡ್ತೀನಿ ನಾನು, ಹಾಕ್ಬೋದಾ ಅಂತ. ಸೊ ಅವರು ಹಿಂಗೆ ಹೇಳಿದ್ರು, ಶೂಟಿಂಗ್ I mean telecast ಆದಮೇಲೆ ನೀವು ಬೇಕಾದರೆ ಅಪ್ಲೋಡ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಅದೆಲ್ಲ ಆದಮೇಲೆ ನಾನು ನಿಮಗೆ ಡೀಟೇಲ್ ಆಗಿ ಇನ್ ಡೀಟೇಲ್ ಏನೇನು ಮಾಡಿದೆ, ಯಾವ್ಯಾವ ಪ್ರಾಸೆಸ್ ಆಯಿತು, ಹೆಂಗೆ ಸೆಲೆಕ್ಟ್ ಆದೆ ಅಂತೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಶೂಟಿಂಗಿಗೆ ಯಾರ್ಯಾರು ಬರ್ತಾರೆ, ಏನು ಮಾಡ್ತಾರೆ ಬಂದು ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಸದ್ಯಕ್ಕೆ ಇದಿಷ್ಟು ನಾನು ಇನ್ಫಾರ್ಮೇಷನ್ ಕೊಡ್ತಿರೋದು. ಸೊ ನಾನು ಇನ್ನೂ ಒಂದು ವಿಡಿಯೋ ಮಾಡ್ತೀನಿ, ಯಾವತ್ತು ಟೆಲಿಕಾಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ನನಗೂ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಸೊ ಅವ್ರ ಕಡೆಯಿಂದ ನನಗೆ ಗೊತ್ತಾಗಬೇಕು ಯಾವಾಗ ಟೆಲಿಕಾಸ್ಟ್ ಆಗುತ್ತೆ ಅಂತ. ಅವ್ರು ಹೇಳಿದಾಗಲೇ ನಾನು ನಿಮಗೆ ಹೇಳೋಕ್ಕಾಗೋದು. ಅವಾಗ ನೀವು ಕೂಡ ಅದನ್ನು ನೋಡ್ಬೋದು. ಆ್ಯಂಡ್ ಮಿಸ್ ಮಾಡದೆ ಎಲ್ಲರೂ ನೋಡಿ. ಅದು ಮಧ್ಯಾಹ್ನ 1 ಗಂಟೆಗೆ ಬರುತ್ತೆ, ಹಾಫ್ ಆನ್ ಅವರ್ ಇರುತ್ತೆ ಅದು ಪ್ರೋಗ್ರಾಮು. ಸೊ ನಂದು ಯಾವತ್ತು ಬರುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡ್ಕೊತೀನಿ. ಸೊ ದಯವಿಟ್ಟು ಮಿಸ್ ಮಾಡದೆ ಎಲ್ಲರೂ ನೋಡಿ. ಇದೇ ಒಂದು GOOD NEWS ಅಂತ ಹೇಳ್ಬೋದು. ಯಾ, ಅಷ್ಟೇ, ಇನ್ನೇನಿಲ್ಲ. ಇದಿಷ್ಟು ಹೇಳಬೇಕಾಗಿತ್ತು. ಸೊ ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ಯಾವ ಥರ ಹೋಗುತ್ತೆ ಏನು ಎತ್ತ ಅಂತ ನೋಡೋಣ. ಮುಂದೆ ವ್ಲಾಗ್ಸ್ ಹಾಕ್ತಾ ಇರ್ತೀನಲ್ಲ, ಅದರಲ್ಲೂ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, thank you so much for watching. Bye.